ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಆರೋಗ್ಯಕರವಾದಂತಹ ಸಾಂಪ್ರದಾಯಿಕ ಶೈಲಿಯ ಅಂಟಿನುಂಡಿನ ಮಾಡ್ತಾ ಇದ್ದೀನಿ. ಇದು ತುಂಬ ಹಿಂದಿನ ಕಾಲದಿಂದನೂ ಬಂದಿರುವಂಥ ಉಂಡೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬನ್ನಿ ಯಾವ ಥರ ಮಾಡೋದು, ಇದಕ್ಕೆ ಏನೇನು ಬೇಕಂತ ನೋಡೋಣ. ಇಷ್ಟು ನಾನು ಖರ್ಜೂರ ತೊಗೊಂಡಿದ್ದೀನಿ, ಏಲಕ್ಕಿ ಪೌಡರು, ಕಾಜು ಇಷ್ಟು ತೊಗೊಂಡಿದ್ದೀನಿ, ಅಂಟು, ಇದಕ್ಕೆ ಮೇನು ಅಂಟು ಬೇಕು, ಅಳವಿ ತೊಗೊಂಡಿದ್ದೀನಿ. ಇದು ತುಂಬಾ ಇಂಪಾರ್ಟೆಂಟು ಅಂಟಿನುಂಡಿ ಮಾಡುವಾಗ. ಇವಾಗ ನೋಡಿ, ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ ಇಷ್ಟು. ಇವಾಗ ಒಂದು ಬೌಲಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇವಾಗ ಉತ್ತತ್ತಿನ ನಾನು ಇದರಲ್ಲಿರುವಂಥ ಬೀಜನ ತೆಗೆದು ಕಟ್ ಮಾಡಿ ತೊಗೊಂಡಿದ್ದೀನಿ. ನಾನು ಅರ್ಧ ಕೆ ಜಿ ಕೊಬ್ಬರಿನ ತುರಿದು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ತುರಿದು ತೊಗೋಬೇಕು. ಇವಾಗ ನೋಡಿ, ನಾನು ಉತ್ತತ್ತಿನ ಸ್ವಲ್ಪ ಪೌಡ್ರ್ ಮಾಡಿ ತೊಗೋತಾ ಇದ್ದೀನಿ. ಇದೇ ರೀತಿ ಹಾಕಬಾರ್ದು, ಸ್ವಲ್ಪ ಪೌಡ್ರ್ ಮಾಡಿ ಹಾಕಬೇಕು. ಇವಾಗ ನೋಡಿ, ಇಷ್ಟು ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ ನಾನು. ಇವಾಗ ಈ ರೀತಿ ಇರಬೇಕು. ಇವಾಗ ನಾನು ಕಡಾಯಿಗೆ ಅರ್ಧ ಬೌಲಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ತುಪ್ಪ ಏನು ಬೇಡ, ಇಷ್ಟಾದರೆ ಸಾಕು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ತುಪ್ಪ ಬಿಸಿ ಆದ ನಂತರ ಇವಾಗ ನಾನು ಡ್ರೈ ಫ್ರೂಟ್ಸನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ನಾನು ಗೋಡಂಬಿನ ಹಾಕ್ತಾಯಿದ್ದೀನಿ. ಕಟ್ ಮಾಡಿ ಫ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಉಂಡೆ ಮಾಡುವಾಗ ಅದು ಕರೆಕ್ಟಾಗಿ ಬರಲ್ಲ, ಅದಕ್ಕೋಸ್ಕರ ಸ್ವಲ್ಪ ನಾನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊತಾಯಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅಷ್ಟೇ ಫ್ರೈ ಮಾಡ್ಕೋಬೇಕು, ತುಂಬ ಏನು ಬೇಡ, ಇಷ್ಟಾದರೆ ಸಾಕು. ನೋಡಿ, ಇವಾಗ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ. ಇವಾಗ ಅದೇ ತುಪ್ಪಕ್ಕೆ ನಾನು ಒಣ ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಹಾಕಿದ್ದು ಇದನ್ನು ಸಹ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಸ್ಟೋವ್ನ ತುಂಬ ಹೈ ಇಡಬಾರ್ದು, ಮಧ್ಯಮ ಉರಿಯಲ್ಲಿ ಹಿಡ್ಕೊಂಡು ಫ್ರೈ ಮಾಡ್ಕೋಬೇಕು. ಬೇಗ ಇದು ಕಲರ್ ಚೇಂಜ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ಫ್ರೈ ಆಗಿದೆ, ತೆಗಿತಾ ಇದೆ ನೋಡಿ. ಇವಾಗ ತೆಗಿತಾ ಇದೆ ನೋಡಿ. ಇಷ್ಟಾದರೆ ಸಾಕು, ತುಂಬ ಫ್ರೈ ಮಾಡಬಾರ್ದು, ಸ್ವಲ್ಪ ಈ ಥರ ಉಬ್ಬಿದ ತಕ್ಷಣ ತೆಗಿಬೇಕು. ಇವಾಗ ನಾನು ಅದೇ ತುಪ್ಪಕ್ಕೆ ಅಂಟನ್ನು ಫ್ರೈ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ಹಸಿ ಉಳಿಬಾರ್ದು ಅಂಟಲ್ಲಿ, ಚೆನ್ನಾಗಿ ಅವು ಉಬ್ಬಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು ಅಂಟು. ಅಂಟು ಮತ್ತು ಅಳವಿ ಎರಡೂ ಇದಕ್ಕೆ ತುಂಬಾ ಇಂಪಾರ್ಟೆಂಟು. ಈ laddu ಮಾಡುವಾಗ ಇವೆರಡು ತುಂಬ ಇಂಪಾರ್ಟೆಂಟು, ಅದಕ್ಕೋಸ್ಕರ ನೋಡಿ ಇದು ಫ್ರೈ ಆಗಿದೆ, ತೆಗಿತಾ ಇದ್ದೀನಿ. ಇದು ಎರಡು ತಿಂಗಳು ಸ್ಟೋರ್ ಮಾಡಿಟ್ಟರು ಏನೂ ಆಗಲ್ಲ, ಈ laddu ಮಾತ್ರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ತೆಗಿತಾ ಇದ್ದೀನಿ ನೋಡಿ. ಲಾಸ್ಟಿಗೆ ನಾವು ಅಳವಿನ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಸ್ಟೋವ್ನ ಆಫ್ ಮಾಡ್ಕೊಂಡಿದ್ದೀನಿ. ತುಂಬ ಬಿಸಿ ಇದೆ ತುಪ್ಪ, ಹಾಗಾಗಿ ಸ್ವಲ್ಪ ಆಫ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ ನೋಡಿ ಅಳವಿನ. ನೋಡಿ, ಇನ್ನೂ ಬಿಸಿ ಇದೆ ತುಪ್ಪ.
ತುಂಬ ಬಿಸಿ ಇದ್ದಾಗ ಹಾಕ್ಬಿಡಿ, ಬಿಸಿ ಇದ್ದಾಗ ಹಾಕಿದರೆ ಇದು ತುಂಬ ಕಪ್ಪಾಗ್ಬಿಡುತ್ತೆ, ಹಾಗಾಗಿ ಕಹಿ ಕಹಿ ಆಗುತ್ತೆ. ಇವಾಗ ಸ್ಟೋವ್ ಆಫ್ ಮಾಡಿಕೊಂಡು ಹಾಕಬೇಕು. ಇವಾಗ ಕೊಬ್ಬರಿ ಹಾಕುವಾಗ ನೋಡಿ ಸ್ಟೋವ್ ಆಫ್ ಮಾಡಿ ನಾನು ಹಾಕ್ತಾ ಇರೋದು ನೋಡಿ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ತುಪ್ಪದಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ತುಂಬ ತುಪ್ಪ ಬೇಡ, ನಾವಿವಾಗ ಫ್ರೈ ಮಾಡೋಕ್ಕೆ ಎಷ್ಟು ತೊಗೊಂಡಿದ್ದೀವಿ ಅದೇ ತುಪ್ಪನೇ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಲಾಸ್ಟಿಗೆ ನಾವು ಅಳವಿನ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ laddu ಸಾಂಪ್ರದಾಯಿಕ ಶೈಲಿಯ laddu ಆಗಿದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ನೋಡಿ, ನಾನು ಪೌಡ್ರ್ ಮಾಡ್ಕೊಂಡಿರುವಂಥ ಹುತ್ತತ್ತಿನ ಹಾಕ್ತಾಯಿದ್ದೀನಿ. ಇವಾಗ ಖರ್ಜೂರ ಖರ್ಜೂರನ ನಾನು ಚಿಕ್ಕ ಪೀಸಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ಒಂದು ಬೌಲಷ್ಟು ಬೆಲ್ಲನ ಹಾಕಿ ನೋಡಿ, ನಾನು ನೀರನ್ನು ಜಾಸ್ತಿ ಹಾಕ್ತಾಯಿಲ್ಲ ನೋಡಿ, ಅರ್ಧ ಬೌಲ್ಗಿಂತ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ನಿಮಗೆ ನೋಡಿದರೆ ಗೊತ್ತಾಗುತ್ತೆ ಅಲ್ವಾ. ನೋಡಿ, ಇಷ್ಟೇ ನಾನು ನೀರು ಹಾಕಿರೋದು, ಅದು ಮುಣುಗೋಷ್ಟು ಅಲ್ಲ, ಸ್ವಲ್ಪ ಹಾಕಬೇಕು. ನೋಡಿ, ಚೆನ್ನಾಗಿ ಅದನ್ನು ಬೆಲ್ಲನ ಕರಗಿಸ್ಕೊಳ್ಳಿ. ಇದು ತುಂಬ ಪಾಕ ಬೇಡ, ಜಸ್ಟ್ ಇದು ಗಟ್ಟಿಯಾಗಿ ಅಂಟಂಟಾಗಬೇಕಷ್ಟೇ ಇದು. ನೋಡಿ, ಈ ರೀತಿ ಅಂಟಾಗಬೇಕು. ಇವಾಗ ಸ್ಟೋವ್ನ ಆಫ್ ಮಾಡ್ಕೊಳ್ಳಿ. ತುಂಬಾ ಈಸಿ ಇದು ಪಾಕ ಮಾಡೋದು ಮಾತ್ರ. ನೋಡಿ, ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು, ಯಾವುದೇ ಭಯ ಇಲ್ಲದೆ. ಇವಾಗ ನಾನು ಕಡಾಯಿನ ಕೆಳಗೆ ತೊಗೊಂಡಿದ್ದೀನಿ. ಇವಾಗ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹಾಕಿ ಇವಾಗ ನಾನು ಬೆಲ್ಲನ ಕರಗಿಸಿ ಹಾಕ್ತಾಯಿದ್ದೀನಿ, ಕರಗಿಸಿರುವಂಥ ಬೆಲ್ಲನ ಹಾಕ್ತಾಯಿದ್ದೀನಿ. ತುಂಬ ಪಾಕ ಮಾಡ್ಕೋಬಾರ್ದು, ಈ ರೀತಿಯೇ ಇರಬೇಕು. ಜಸ್ಟ್ ಅದು ಕರಗಿ ಸ್ವಲ್ಪ ಸ್ವಲ್ಪ ಅಂಟಂಟಾಗುತ್ತೆ, ಆವಾಗ ಇದು ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ತುಂಬ ಪಾಕ ಮಾಡ್ಕೋಬಾರ್ದು ಅದನ್ನು, ಅಂದರೆ ಗಟ್ಟಿ ಪಾಕ ಮಾಡ್ಕೋಬಾರ್ದು. ನಾನು ನಾನು ತೋರಿಸಿರುವಂಥ ಅದೇ ರೀತಿಯೇ ಮಾಡ್ಕೊಳ್ಳಿ, ಆಗ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಪಾಕ ಎಲ್ಲ ಕಡೆ ಆಗಬೇಕದು, ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಎರಡು ತಿಂಗಳು ಸ್ಟೋರ್ ಮಾಡಿಟ್ಟರು ಏನೂ ಆಗಲ್ಲ. ಮೇಲೆ ಮೇಲೆ ಚೆಕ್ ಮಾಡ್ತಾನೆ ಇರಬೇಕು ಅಷ್ಟೇ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಉಂಡೆ ಕಟ್ಟೋದು ಮಾತ್ರ ತುಂಬಾ ಈಸಿ ಇದೆ. ನೀವು ಯಾವ ರೀತಿ ಮಾಡ್ತೀರಾ ಉಂಡೆ ಅದೇ ರೀತಿ ಬರುತ್ತೆ. ತುಂಬ ಈಸಿ ಇದೆ ಮಾಡೋದು ಮಾತ್ರ. ಚೆನ್ನಾಗದು ಬೆಲ್ಲ ಎಲ್ಲ ಕಡೆ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಕ್ಕಳಿಗೆ ಕೊಟ್ಟರೆ ಅಂತೂ ತುಂಬಾ ಒಳ್ಳೆಯದು. ಇವಾಗ ಕೆಲವು ಮಕ್ಕಳು ತಿನ್ನೋದಿಲ್ಲ ಡ್ರೈ ಫ್ರೂಟ್ಸನ್ನ, ಈ ರೀತಿ ಹಾಕಿ ಕೊಟ್ಟರೆ, ಡ್ರೈ ಫ್ರೂಟ್ಸ್ನ ಇಂಥದ್ರಲ್ಲಿ ಹಾಕಿ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ನೋಡಿ, ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ತೋರಿಸ್ತಿದ್ದೀನಿ ನೋಡಿ, ಈ ರೀತಿ ಉದುರು ಉದುರಾಗಿದ್ರೂ ಉಂಡಿಗೆ ಮಾಡುವಾಗ ಎಷ್ಟು ಕರೆಕ್ಟಾಗಿ ಅದು ಕುಡ್ಕೊಳ್ಳುತ್ತೆ ಅಂತ. ತುಂಬಾ ಈಸಿ ಮಾಡೋದು ಮಾತ್ರ. ಇದು ಆರಿದ ಮೇಲೆ ಸ್ವಲ್ಪ ಡ್ರೈ ಡ್ರೈ ಅನಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ.
ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಈಸಿ ಇದೆ ಮಾಡೋದು ಮಾತ್ರ. ನೋಡಿ ಎಷ್ಟು ಬೇಗ ಆಗುತ್ತೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾ ಮಾಡ್ತಾ ಇರೋದು ಅರ್ಧ ಕೆ ಜಿದು ಕರೆಕ್ಟಾಗಿದೆ, ಸ್ವೀಟು ಪರ್ಫೆಕ್ಟಾಗಿದೆ, ಇಷ್ಟೇ ಇರಬೇಕು. ಇವಾಗ ಖರ್ಜೂರದಲ್ಲಿ ಸ್ವೀಟಿನ ಅಂಶ ಇರುತ್ತೆ, ಇಷ್ಟಾದರೆ ಸಾಕಾಗುತ್ತೆ. ಅರ್ಧ ಕೆ ಜಿ ಕೊಬ್ಬರಿಗೆ ಒಂದು ಬೌಲಷ್ಟು ಬೆಲ್ಲನ ಹಾಕಿದ್ದೀನಿ. ಅಂದರೆ ನಾನು ಎರಡುನೂರು ಗ್ರಾಮಷ್ಟು ಬೆಲ್ಲನ ಹಾಕಿದ್ದೀನಿ ನಾನು, ತುಂಬ ಹಾಕೋದೇನು ಬೇಡ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಮಾಡುವಾಗ ಬೇಜಾರನೇ ಆಗಲ್ಲ, ಅಷ್ಟು ಈಸಿಯಾಗಿ ಮಾಡ್ಕೋಬೋದು. ನೋಡಿ ಇವಾಗ ಇದು ಲಾಸ್ಟು ನಾನು ಮಾಡ್ತಾ ಇರೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದು ಬಾಣಂತಿಯರಿಗೆ ಅಂತೂ ತುಂಬಾ ಒಳ್ಳೆಯದು. ಬೆಳಗಿನ ಟೈಮು ಕೊಡ್ತಾ ಬಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸಾಂಪ್ರದಾಯಿಕ laddu ರೆಡಿಯಾಗಿದೆ ನೋಡಿ, ತುಂಬಾ ಒಳ್ಳೆಯದು. ನೀವು ಇದೇ ರೀತಿ ಮಾಡಿ ನೋಡಿ, ತುಂಬ ಈಸಿ ಅನಿಸುತ್ತೆ ಮಾಡೋದು ಸಹ ಅಷ್ಟೇ. ನಿಮ್ಮ ಬ್ಯುಸಿ ಲೈಫ್ನಲ್ಲೂ ಬಿಡು ಮಾಡಿಕೊಂಡು ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಹೆಚ್ಚಿನ recipe ಗಾಗಿ Swayam Saviruchi and vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ recipe ಒಂದಿಗೆ. Thank you for watching.